ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಈ ಹಿಂದೆ ಒಂದು ಸುದ್ದಿಯನ್ನು ಮಾಡಿದ್ವಿ, ಕೆಂಗೇರಿ ಮಾಯಾ ಅಂತ. ಕೆಂಗೇರಿ ಮಾಯವಾಗಲಿಲ್ಲ, ಆದರೆ ಕೆಂಗೇರಿಯಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಯವಾಗಿ ಹೋಗುತ್ತಿದೆ. ಏನ್ರಿ ಇದು? ಆರೋಗ್ಯ ಏನೋ ಮಾಯವಾಗ್ತಿದೆ, ಈ ಚಳಿ ಥಂಡಿಗೆ ಆರೋಗ್ಯ ಮಾಯವಾಗ್ತಾ ಇರ್ಬೋದು, ನೀವು ಆರೋಗ್ಯ ಕೇಂದ್ರವನ್ನೇ ಮಾಯ ಮಾಡಿಬಿಟ್ರೆ ಹೇಗೆ ಅಂತ ಅನ್ನಿಸ್ತಾ ಇರಬಹುದು. ನಾವು ಕೇಂದ್ರ ಸರ್ಕಾರದ ಒಂದು ನೀತಿ ನಿಯಮದ ಪ್ರಕಾರವಾಗಿ ಶಿಶುಗಳ ಸಂಖ್ಯೆ ಅಂದರೆ ಅಕಾಲಿಕ ಮರಣ ಮತ್ತೊಂದು ಆಗ್ತಿರೋ ಜಾಸ್ತಿ ಆಗ್ತಿರುವ ಹಿನ್ನೆಲೆಯೊಳಗೆ ದೊಡ್ಡ ದೊಡ್ಡ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ತಜ್ಞ ವೈದ್ಯರುಗಳನ್ನು ನೇಮಕ ಮಾಡಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ಸಣ್ಣ ಪುಟ್ಟ ಸರ್ಕಾರಿ ಆಸ್ಪತ್ರೆಗಳಿದೆ, ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿರುವಂತಹ ವೈದ್ಯರುಗಳಿಗೆ ಪ್ರಮೋಷನನ್ನು ಕೊಟ್ಟು ಅವರನ್ನು ಬೇರೆ ಆಸ್ಪತ್ರೆಗೆ ವರ್ಗಾವಣೆ ಮಾಡುವಂಥ ಕಾರ್ಯಗಳು ನಡೀತಾ ಇದೆ. ಆ ಹಿನ್ನೆಲೆ ಒಳಗೆ ಕೆಂಗೇರಿಯ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಇನ್ನು ಕೆಲವು ದಿವಸ, ಕೆಲವು ತಿಂಗಳುಗಳೊಳಗೆ ಮುಚ್ಚಲಾಗುತ್ತದೆ. ಇಲ್ಲಿರುವ ತಜ್ಞ ವೈದ್ಯರುಗಳನ್ನೆಲ್ಲವನ್ನು ವರ್ಗಾವಣೆ ಮಾಡಲಾಗುತ್ತದೆ. ಇಲ್ಲಿ ಕೇವಲ ಒಂದು ರೀತಿ ಒಳಗೆ ಸಣ್ಣ ಪುಟ್ಟ ಚಿಕಿತ್ಸೆಗೆ ಸೀಮಿತವಾಗುತ್ತದೆ ಅಥವಾ ಸಾಮಾನ್ಯ ಹೆರಿಗೆಗೆ ಮಾತ್ರ ಸೀಮಿತ ಮಾಡಿಕೊಳ್ಳಲಾಗುತ್ತಿದೆ ಎನ್ನುವ ವರದಿ ಇದೆ. ಸಾಮಾನ್ಯ ಹೆರಿಗೆ ಹೇಗೆ ಸಾಧ್ಯ? ಯಾಕೆ ಅಂತಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಂದಂಥವ್ರಿಗೆ ಸಾಮಾನ್ಯ ಹೆರಿಗೆ ಆಗಬಹುದು, ಬಂದಾಗ ಆಗುವುದಿಲ್ಲ ಅಂತ ಹೇಳಿದರೆ ಅವರನ್ನು ಬೇರೆ ಕಡೆ ಕಳುಹಿಸುವಂಥ ವ್ಯಾಪಾರದ ಚಿಂತನೆಯನ್ನು ಮಾಡಬಹುದೇನೋ ಅನ್ನುವ ಅನುಮಾನ ಹಲವರದು. ಅಥವಾ ಏನೋ ಒಂದು ಕ್ರಿಟಿಕಲ್ ಆಯಿತು ಅಂದಾಗ ಇಲ್ಲಿಂದ ಬೇರೆ ಆಸ್ಪತ್ರೆ ಹೋಗುವುದಕ್ಕೆ ಎಷ್ಟು ದೂರವಾಗುತ್ತದೆ? ಹಾಗಾದಾಗ ಅವರು ಇಲ್ಲಿ ಖಾಸಗಿ ಆಸ್ಪತ್ರೆಗೆ ಕಳುಹಿಸುವುದರ ಮೂಲಕವಾಗಿ ಬಿಸ್ನೆಸ್ ದಂಧೆ ಮಾಡಬಹುದಾ? ಹಾಗಾದರೆ ಕೆಂಗೇರಿ ಕೆಂಗೇರಿ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಜನರ ಪಾಡೇನು? ಕೆಂಗೇರಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅತ್ಯಂತ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತದೆ. ಅನೇಕ ವೈದ್ಯರುಗಳಲ್ಲಿದ್ದಾರೆ. ಇಡೀ ಕೆಂಗೇರಿಯ ಸುತ್ತಮುತ್ತಲಿನ ಗ್ರಾಮದ ಅನೇಕರು ಕೂಡ ಇಲ್ಲಿ ಚಿಕಿತ್ಸೆಗೆ ಬರ್ತಾರೆ. ಇಂತಹ ಆಸ್ಪತ್ರೆಯನ್ನು ಮುಚ್ಚುವ ನಿರ್ಧಾರಕ್ಕೆ ಮುಂದಾಗಿರ್ತಕ್ಕಂಥದ್ದು ನಿಜಕ್ಕೂ ಇದು ಖಂಡನೀಯ. ಈ ಕುರಿತಂತೆ ಈಗಾಗಲೇ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯ ಅಧ್ಯಕ್ಷ ಬಿ ಎಂ ಶಿವಕುಮಾರ್ ಅಧ್ಯಕ್ಷ ಬಿ ಎಂ ಶಿವಕುಮಾರ್ ಚಾಮುಂಡಿ ಶಿವಕುಮಾರ್ ಈಗಾಗಲೇ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಗಮನವನ್ನು ಸೆಳೆದಿದ್ದಾರೆ. ಅವರು ಕೂಡ ಅದನ್ನು ಇಲ್ಲಿಯೇ ಉಳಿಸುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅಲ್ರಿ, ಇದು ವ್ಯಾಪಾರೀಕರಣದ ಉದ್ದೇಶದಿಂದ ಮಾಡಿರುವಂಥದ್ದ. ಆಸ್ಪತ್ರೆಗಳು ಅಂತ ಹೇಳಿದ್ರೆ ಸೇವಾ ಕ್ಷೇತ್ರ ಅನ್ನುವಂಥ ಒಂದಷ್ಟು ಕಲ್ಪನೆಯೂ ಇಲ್ಲದೆ ಇಡೀ ಆಸ್ಪತ್ರೆಯನ್ನೇ ಮುಚ್ಚುವ ಸ್ಥಿತಿಗೆ ಹೋದರೆ ಸಾಮಾನ್ಯ ಜನರ ಪಾಡೇನು?
ಇದನ್ನು ಈ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಜವಾಬ್ದಾರಿ ಅಲ್ಲ, ಜವಾಬ್ದಾರಿ ಹೌದು ಅಂದರೆ ಅದರ ಅರ್ಥ ಅವರೊಬ್ಬರದೇ ಅಲ್ಲ, ಬೇರೆ ಬೇರೆಯವರು ಕೂಡ ಇದನ್ನು ಗಮನ ಹರಿಸಬೇಕು, ಒತ್ತಾಯವನ್ನು ಮಾಡಬೇಕು, ಆಗ್ರಹವನ್ನು ಮಾಡಬೇಕು, ಪ್ರತಿಭಟನೆಯನ್ನು ಮಾಡಬೇಕು. ಏನಾದರೂ ಆಗಲಿ ಈ ಆಸ್ಪತ್ರೆ ಕೆಂಗೇರಿಯೇ ಉಳಿದುಕೊಳ್ಳಬೇಕು ಅನ್ನುವಂಥ ಹೋರಾಟವನ್ನು ಮಾಡದೇ ಹೋದರೆ ಕೆಂಗೇರಿಯಲ್ಲಿರುವ ಆಸ್ಪತ್ರೆ ಮಾಯವಾಗುವುದು ನಿಶ್ಚಯ. ಮಾಯವಾದ ಮೇಲೆ ರೋಗಗಳು ಬರುವುದು ನಿಶ್ಚಯವೇ. ರೋಗಗಳು ಮಾಯವಾಗುವುದಕ್ಕಿಂತ ವ್ಯಕ್ತಿಗಳೇ ಮಾಯವಾಗಿ ಬಿಟ್ಟರೆ, ಯಾಕೆಂದರೆ ಇಲ್ಲಿಂದ ನಾವು ಬೆಂಗಳೂರು ನಗರದ ವಾಣಿವಿಲಾಸ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಬೇಕು ಅಂತಂದರೆ ಎಷ್ಟು ಸಮಯ ಕ್ರಯಿಸಬಹುದು ಯೋಚನೆ ಮಾಡಿ. ಇಂತಹ ಸಂದರ್ಭಗಳಿಗೆ ಆಲೋಚನೆಯನ್ನು ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಲಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಲಿ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಆಗಲಿ ಇತ್ತ ಗಮನವನ್ನು ಹರಿಸಿ ಆಸ್ಪತ್ರೆಗಳನ್ನು ಮುಚ್ಚುವ ನಿರ್ಧಾರವನ್ನು ಮಾಡದೆ ಆಸ್ಪತ್ರೆಯನ್ನು ಇದನ್ನು ಇನ್ನೂ ಉನ್ನತೀಕರಣವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಈ ಹಿಂದೆ ಇಲ್ಲಿ ಡಯಾಲಿಸಿಸ್ ಸೆಂಟರ್ ಆಗಬೇಕು ಅಂತ ನಡೀತು. ಅದಕ್ಕೂ ಮುನ್ನ ಇದು ಹೈವೇಯಲ್ಲಿರೋದ್ರಿಂದ, ಮುಖ್ಯ ರಸ್ತೆಗಳಲ್ಲಿ ಹೆದ್ದಾರಿಯಲ್ಲಿರೋದ್ರಿಂದ ಟ್ರಾಮಾ ಸೆಂಟರ್ ಮಾಡಬೇಕು ಅನ್ನುವಂಥ ಚರ್ಚೆಗಳು ಆಗಿತ್ತು. ಟ್ರಾಮಾ ಸೆಂಟ್ರ್ ಇಲ್ಲ, ಈಗ ಡ್ರಾಮಾ ಸೆಂಟರ್ ಆಗ್ತಾ ಇದೆ. ಇದರತ್ತ ಗಮನ ಹರಿಸಬೇಕು ಅಂತ ಹೇಳ್ತಾ ತಕ್ಷಣವೇ ಆಸ್ಪತ್ರೆಯನ್ನು ಮುಚ್ಚುವ, ಮಾಯ ಮಾಡುವ ನಿರ್ಧಾರಗಳೇ ಮಾಯವಾಗಲಿ, ಆಸ್ಪತ್ರೆ ಉಳಿಯುವಂತಾಗಲಿ ಎನ್ನುವಂಥ ಆಗ್ರಹವನ್ನು ಮಾಡ್ತಾ ಈ ವಿಶೇಷ ವರದಿ ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.